ನಮಸ್ತೆ, ನಾನು ಪ್ರದೀಪ್ ಕುಮಾರ್ ಮಾತಾಡ್ತಾ ಇದ್ದೀನಿ, Kadamba Agritech Kadamba Agritech private limited ಇಂದ. ಆ, ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇದು ಶಕ್ತಿ ಪಂಪ್ಸ್ ನ ಸೋಲಾರ್ ಪಂಪ್ ಸೆಟ್ ನ ಡೆಮೋ ಕೃಷಿ ಮೇಳದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೃಷಿ ಮೇಳದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದು ಈ ಕೃಷಿ ಮೇಳದಲ್ಲಿ ರೈತರಿಗೆ ಅವೇರ್ ಬರ್ಲಿ ಅನ್ನೋ ಕಾರಣಕ್ಕೆ, ಅಂದ್ರೆ ಸೋಲಾರ್ ಪಂಪ್ ಸೆಟ್ ಹೆಂಗ್ ವರ್ಕ್ ಆಗುತ್ತೆ ಅಂತ ತೋರ್ಸೋದಕ್ಕೋಸ್ಕರ ಮಾಡಿರುವಂತದ್ದು. ಇದಲ್ದೇನೆ ನಾವು ಈ ಕಳೆದ ಹತ್ತು ವರ್ಷದಿಂದ ಕರ್ನಾಟಕ ರಾಜ್ಯದ ಎಲ್ಲಾ ಕಡೆಗೂ ಸೋಲಾರ್ ಪಂಪ್ ಸೆಟ್ ಗಳನ್ನ ಇನ್ಸ್ಟಾಲ್ ಮಾಡಿ ಕೊಟ್ಟಿದ್ದೀವಿ. ಕೆಲವೊಂದ್ ಕಡೆ ಬರೀ ಹತ್ತಿಪ್ಪತ್ತಡಿ ಬಾವಿನಲ್ಲಿ ಇರ್ಬೋದು, ಕೆಲವೊಂದ್ ಕಡೆ ಸಾವಿರ ಅಡಿ, ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ ಅಷ್ಟು ಆಳದವರೆಗೆ ಬೋರ್ವೆಲ್ಗಳಲ್ಲಿ ಇರ್ಬೋದು. ಪಂಪ್ ಸೆಟ್ ಗಳನ್ನ ಅವರ ರಿಕ್ವೈರ್ಮೆಂಟ್, ಅವ್ರಿಗೆ ಬೋರ್ವೆಲ್ ಎಷ್ಟು ಅಡಿ ಆಳ ಇದೆ, ಎಷ್ಟು ನೀರಿದೆ, ಮತ್ತೆ ಅವ್ರಿಗೆ ಎಷ್ಟು ಜಮೀನ್ ಇದೆ, ಆ ಅದಕ್ಕೆ ಆ, ಸರಿಯಾಗಿ, ಅಂದ್ರೆ ಉದಾಹರಣೆಗೆ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ತುಂಬಾ ಚಿಕ್ಕ ಚಿಕ್ಕ ರೈತರು ಇದ್ದಾರೆ, ಎರಡ್ ಎಕರೆ ಮೂರ್ ಎಕರೆ ಅಷ್ಟು ನೀರಿರೋದು ಕೂಡ ಕಡಿಮೆ ಇರುತ್ತೆ. ಅಂತವ್ರಿಗೆ ಐದ್ ಎಚ್ ಪಿ ಪಂಪ್ ಸೆಟ್ ನೇ ಆರ್ನೂರ್ ಏಳ್ನೂರ್ ಎಂಟ್ನೂರ್ ಅಡಿವರೆಗೂ ಹಾಕೊಟ್ಟಿದೀವಿ. ಕೆಲವೊಂದ್ ಕಡೆ ನೀರ್ ಹೆಚ್ಚಿದ್ದಂತವ್ರು ಈ ಕಾಫಿ ಎಸ್ಟೇಟ್ ಕೋಲ ಇದ್ರಲ್ಲೆಲ್ಲ ಬಂದ್ರೆ, ನಮ್ಗೆ ಕೊಡಗು, ಆ, ಹಾಸನ ಆ ಭಾಗದಲ್ಲೆಲ್ಲ ಬಂದ್ರೆ ಆ, ಬರೀ ಕೆರೆಗೆನೆ ಕೆರೆನಲ್ಲೇನೆ ಮೂವತ್ತು ನಲ್ವತ್ತು ಎಚ್ ಪಿ ಅಷ್ಟು ಪಂಪ್ ಸೆಟ್ ಗಳನ್ನ ಹಾಕೊಂಡಿರುವಂತವ್ರು ಇದ್ದಾರೆ. ಮತ್ತೆ ಸಕ್ಸಸ್ಫುಲಿ ರನ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ತುಂಬಾ ಒಳ್ಳೆಯ ಪ್ರಾಡಕ್ಟ್ ಅಂದ್ರೆ ಶಕ್ತಿ ಪಂಪ್ಸ್ ನಿಮ್ಗೆ ತುಂಬಾ ಎನರ್ಜಿ ಎಫಿಷಿಯಂಟ್ ಇರುವಂತದ್ದು, ಮತ್ತೆ ಸುಮಾರು ನಲ್ವತ್ತೈದು ವರ್ಷದಿಂದ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರುವಂತ ಸೋಲಾರ್ ಪಂಪ್ ಸೆಟ್. ಇನ್ನ ಈಗ ಹೇಳ್ತಾ ಇದ್ರು, ಈ ಸೋಲಾರ್ ಪಂಪ್ ಸೆಟ್ಗಳು ಆ ಬಿಸಿಲು ಇಲ್ಲ ಅಂದ್ರೆ ವರ್ಕ್ ಆಗಲ್ಲ, ಮಳೆಗಾಲದಲ್ಲಿ ವರ್ಕ್ ಆಗಲ್ಲ, ಹೆಂಗೆ ನಮ್ಗೆ ಬಿಸಿಲೇ ಬೇಕಾ ಅನ್ನುವಂತ ಕೆಲವೊಂದಷ್ಟು ಕಾನ್ಸೆಪ್ಟ್ ಇದೆ. ಇಲ್ಲಿ ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಸೋಲಾರ್ ಪಂಪ್ ಸೆಟ್ ಮೇಜರ್ ಆಗಿ ಬಳಸ್ತಾ ಇರೋದು ರೈತರು ಬಳಸ್ತಾ ಇದೀವಿ. ನಮ್ ಬೆಳೆಗಳಿಗೆ ನೀರ್ ಬೇಕಾಗಿರೋದು ಬೇಸಿಗೆನಲ್ಲಿ. ಅಂದ್ರೆ ಯಾವ ಟೈಮಲ್ಲಿ ನಮ್ಗೆ ಬಿಸಿಲು ಜಾಸ್ತಿ ಇರುತ್ತೆ ಅಂತ ಟೈಮಲ್ಲಿ ನೀರ್ ಜಾಸ್ತಿ ಬೇಕಾಗುತ್ತೆ. ಯಾವ ಟೈಮಲ್ಲಿ ಮೋಡ ಮುಚ್ಕೊಂಡಿದೆ, ಯಾವ ಟೈಮಲ್ಲಿ ಮಳೆ ಬರ್ತಾ ಇದೆ ಅಂತ ಟೈಮಲ್ಲಿ ನೀರಿನ ಅವಶ್ಯಕತೆ ಇರಲ್ಲ. ಆದ್ರೆ ಕೆಲವೊಂದ್ ಟೈಮಲ್ಲಿ ಏನಾಗುತ್ತೆ, ಮೋಡ ಮುಚ್ಚಿರುತ್ತೆ, ಮಳೆ ಬರ್ತಾ ಇರಲ್ಲ. ಅಂತ ಟೈಮಲ್ಲಿ ಹೆಂಗ್ ಮಾಡ್ಬೇಕು ನಾವು ಅನ್ನೋ ಫೀಲ್ ಇರುತ್ತೆ. ಈ ಎಲೆಕ್ಟ್ರಿಕ್ ಮೋಟರ್ಗಳನ್ನ, ಎಲೆಕ್ಟ್ರಿಕ್ ಸ್ಟಾರ್ಟರ್ಗಳನ್ನ ನೀವು ಬಳಸಿ ರೂಢಿ ಇದೆ. ಅದರಲ್ಲಿ ಒಂದಷ್ಟು ಫಿಕ್ಸ್ ಆಗಿರುವಂತ ವೋಲ್ಟೇಜ್ ಇದ್ರೆ ಮಾತ್ರ ನಿಮ್ ಮೋಟರ್ ಆನ್ ಆಗುತ್ತೆ, ಇಲ್ಲಾಂದ್ರೆ ಮೋಟರ್ ಸುಟ್ಟೋಗುತ್ತೆ. ಇಲ್ಲಿ ವಿ ಎಫ್ ಡಿ ಇದೆ. ವಿ ಎಫ್ ಡಿ ಇರೋದ್ರಿಂದ ನೀವು ಪಂಪು ಕಡಿಮೆ ವೋಲ್ಟೇಜು, ಕಡಿಮೆ ಪವರ್ ಜನರೇಟ್ ಆಗ್ತಿರೋಂಥ ಟೈಮಲ್ಲಿ, ಮೋಡ ಮುಚ್ಚಿರೋ ಟೈಮಲ್ಲೂ ಪಂಪ್ ಆನ್ ಆಗುತ್ತೆ. ಆದ್ರೆ ನೀರಿನ ಡಿಸ್ಚಾರ್ಜ್ ಸ್ವಲ್ಪ ಕಡಿಮೆ ಬರುತ್ತೆ, ನೀರ್ ಕಡಿಮೆ ಔಟ್ಪುಟ್ ಬರುತ್ತೆ. ಆ ಟೈಮಲ್ಲಿ ಬೆಳೆಗಳಿಗೆ ಬೇಕಾಗಿರೋ ನೀರಿನ ಅವಶ್ಯಕತೆನೂ ಕೂಡ ಕಡಿಮೆನೇ ಇರುತ್ತೆ. ಇನ್ನ ಅದಲ್ದೇನು ಕೂಡ ನಮ್ಮ ಪಂಪ್ ಸೆಟ್ ಅನ್ನ ನೀವು ಎಲೆಕ್ಟ್ರಿಸಿಟಿನಲ್ಲಿ ಕೂಡ ರನ್ ಮಾಡ್ಕೋಬಹುದು. ಇಫ್ ಅಂತ ತೀರಾ ಎಮರ್ಜೆನ್ಸಿ ಇದೆ ಅಂದ್ರೆ ಸೇಮ್ ಸಿಸ್ಟಮ್ ನಿಮ್ಗೆ ಎಲೆಕ್ಟ್ರಿಸಿಟಿನಲ್ಲೂ ವರ್ಕ್ ಆಗುತ್ತೆ. ಅಥವಾ ನಿಮ್ಗಲ್ಲಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇಲ್ಲ, ನಾನು ಸೋಲಾರಲ್ಲೇ ವರ್ಕ್ ಮಾಡ್ತೀನಿ, ನನಗೆ ವೆದರು ಕೆಟ್ಟದಾಗಿದ್ದಾಗೂ ವರ್ಕ್ ಆಗ್ಬೇಕು ಅಂದ್ರೆ ಸಿಂಪಲ್ ಪ್ಯಾನಲ್ಗಳ ಇನ್ಪುಟ್ ಅನ್ನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಆಯ್ತು ಅಷ್ಟೇ. ಅದನ್ನ ನಿಮ್ ಕಂಡೀಷನ್ ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ ರಿಕ್ವೈರ್ಮೆಂಟ್ ನೂರಕ್ಕೆ ನೂರಷ್ಟು ಫುಲ್ಫಿಲ್ ಆಗುವಷ್ಟು ಸಿಸ್ಟಮ್ ಅನ್ನ ನಾವು ಮಾಡ್ಕೊಡ್ತೀವಿ. ಮಾಡ್ಕೊಟ್ಟಿರೋ ರೈತರ ಅಡ್ರೆಸ್ ಕೊಡ್ತೀವಿ. ನೀವು ಹೋಗಿ ನೇರವಾಗಿ ಅವ್ರನ್ನ ರೈತರನ್ನ ಮೀಟ್ ಮಾಡಿ ಅವ್ರ ಹತ್ರ ಅವರ ಅನುಭವವನ್ನು ಕೂಡ ತಿಳ್ಕೊಬಹುದು.
ನಿಮ್ಗೆ ಇಲ್ಲಿ ಆ, ನಾವು ಶಕ್ತಿ ಪಂಪ್ಸ್ ನ ಡಿಸ್ಟ್ರಿಬ್ಯೂಟರ್ ಇರೋದ್ರಿಂದ ತುಂಬಾ ಒಳ್ಳೆಯ ಕ್ವಾಲಿಟಿಯ ಪ್ರಾಡಕ್ಟ್ ಪ್ಲಸ್ ನಿಮ್ಗೆ ಅಷ್ಟು ಎನರ್ಜಿ ಎಫಿಷಿಯಂಟ್ ಇರುವಂತ ಮೋಟರ್ ಪಂಪ್ ಎಲ್ಲ ಸಿಗ್ತಾ ಇದೆ. ಅದನ್ನ ನಿಮ್ಮ ಪ್ರತಿ ರೈತರ ಪ್ರತಿ ಬೋರ್ವೆಲ್ ಪ್ರತಿ ಇರಿಗೇಷನ್ ನ ರಿಕ್ವೈರ್ಮೆಂಟ್ ಬೇರೆ ಬೇರೆನೆ ಇರುತ್ತೆ. ಅದನ್ನ ನಮ್ಮ ಟೆಕ್ನಿಷಿಯನ್ ನಿಮ್ ಜಮೀನಿಗೆ ಬಂದು ನಿಮ್ ಜೊತೆ ಡಿಸ್ಕಸ್ ಮಾಡಿ ನೋಡಿ ನಿಮಗೆ ಬೇಕಾಗಿರೋಂತ ಪಂಪ್ ಸೆಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಇನ್ಸ್ಟಾಲ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮುಂದಿನ ಐದು ವರ್ಷದವರೆಗೆ ಕಂಪ್ಲೀಟ್ ಮೋಟರ್ಗೆ, ಪಂಪ್ಗೆ, ಕಂಟ್ರೋಲರ್ಗೆ ವಾರಂಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈಗ ಪ್ರೊವೈಡ್ ನಾವು ನಿಮ್ಗೇನು ಕೊಡ್ತಾ ಇದೀವಿ ಪ್ಯಾನಲ್ಗಳು ಸುಮಾರು ಮೂವತ್ತು ವರ್ಷದ ಪರ್ಫಾರ್ಮೆನ್ಸ್ ವಾರಂಟಿಗಳ ಜೊತೆಗೆ ಪ್ಯಾನಲ್ಸ್ ಬರ್ತಾ ಇದೆ. ಅಂದ್ರೆ ಮೂವತ್ತು ವರ್ಷದ ಕೊನೆಯಲ್ಲೂ ಕೂಡ ನಿಮ್ಗೊಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಇದರಲ್ಲಿ ಪವರ್ ಜನರೇಷನ್ ಕಡಿಮೆ ಆಗ್ಬೋದು. ಅದನ್ನ ಎಷ್ಟು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ನಿಮ್ಗೆ ಕಡಿಮೆ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಪ್ಯಾನಲ್ ಗಳನ್ನ ನಾವು ಇವಾಗೇನೆ ಅಡ್ವಾನ್ಸ್ ಆಗಿ ನಿಮ್ಗೆ ಮುಂಚೆನೆ ಜೋಡಿಸ್ ಕೂಡ ಕೊಡ್ತಾ ಇದ್ದೀವಿ. ದಯಮಾಡಿ ರೈತರ ಹತ್ರ ನಮ್ಮ ಕೇಳ್ಕೊಳೋದಿಷ್ಟೇ, ಯಾರೋ ಬಂದು ನಿಮ್ಗೆ ಸೋಲಾರ್ ಪಂಪ್ ಸೆಟ್ ಹಾಕೊಡ್ತೀನಿ, ನಿಮ್ ಮೋಟರ್ಗೆ ಸೋಲರೈಸ್ ಮಾಡ್ಕೊಡ್ತೀನಿ, ನಿಮ್ಗಿರೋ ಪಂಪ್ನೇ ಮಾಡ್ಕೊಡ್ತೀನಿ ಅಥವಾ ಅಸೆಂಬಲ್ ಮಾಡ್ಕೊಡ್ತೀನಿ ಅನ್ನುವಂಥವ್ರು ತುಂಬಾ ಜನ ಆಗಿ ಅದಕ್ಕೆ ಸರ್ವಿಸ್ ಕೊಡ್ದೇನೆ ಎಷ್ಟೋ ಜನ ರೈತರು ಸೋಲಾರ್ ಪಂಪ್ ಸೆಟ್ ಸರಿಯಾಗಿ ವರ್ಕೇ ಆಗಲ್ಲ ಅನ್ನೋ ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇನ್ಸ್ಟಾಲ್ ಮಾಡಿದೀವಿ. ನೀವು ನಮ್ಮ ಆಫೀಸಿಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸ್ ಫೋನ್ ನಂಬರ್ ಎಲ್ಲ ಕೊನೆಯಲ್ಲಿ ನಿಮಗೆ ಸಿಗುತ್ತೆ. ನೀವು ಕಾಲ್ ಮಾಡಿ, ನಿಮ್ಮ ಹತ್ರದಲ್ಲಿರುವ ನಮ್ಮ ರೆಪ್ರೆಸೆಂಟ್ ನಿಮ್ಗೆ ಸಪೋರ್ಟ್ ಮಾತಾಡ್ತಾರೆ. ನಿಮ್ಮ ಹತ್ರದಲ್ಲಿ ಇನ್ಸ್ಟಾಲ್ ಮಾಡಿರೋಂಥ ರೈತರ ವಿಳಾಸ ಮತ್ತೆ ಫೋನ್ ನಂಬರ್ ಕೂಡ ಕೊಡ್ತೀವಿ. ನೀವೇ ಖುದ್ದಾಗಿ ಹೋಗಿ ಅವ್ರ ರೈತರ ಜೊತೆಗೆ ನೋಡಿ ಮಾತಾಡಿ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದಷ್ಟು ಸಬ್ಸಿಡಿ ಕೂಡ ಸಿಗ್ತಾ ಇದೆ. ತೋಟಗಾರಿಕಾ ಇಲಾಖೆನಲ್ಲಿ ನಾವು ಅಪ್ರೂವ್ಡ್ ಇದ್ದೀವಿ. ಅಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಆ ಸಬ್ಸಿಡಿ ತಗೊಳೋದಕ್ಕೆ ಏನ್ ಬೇಕಾಗುತ್ತೆ ಆ ಸಪೋರ್ಟ್ ಕೂಡ ನಮ್ಮ ಎಂಪ್ಲಾಯೀಸ್ ಮತ್ತೆ ಟೆಕ್ನಿಷಿಯನ್ಸ್ ನಿಮ್ಗೆ ಸಪೋರ್ಟ್ ಮಾಡಿ ಕೊಡ್ತಾರೆ. ದಯಮಾಡಿ ಇದೆಲ್ಲದರ ಒಂದು ಸದುಪಯೋಗವನ್ನ ಪಡ್ಕೋಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಸೋಲಾರ್ ಪಂಪ್ ಸೆಟ್ ಎಲ್ರಿಗೂ ಮ್ಯಾಂಡೇಟ್ ಆಗಿ ಬೇಕಾಗಿರುವಂತದ್ದು. ಯಾಕೆಂದ್ರೆ ಡೇ ಟೈಮಲ್ಲಿ ನಮಗೆ ಸರಿಯಾಗಿ ಪವರ್ ಸಿಗಲ್ಲ, ಮತ್ತೆ ಈ ಅದರಲ್ಲಿ ತುಂಬಾ ಫ್ಲಕ್ಚುಯೇಷನ್ಸ್, ಮೋಟರ್ ಹಾಳಾಗೋಯ್ತು, ಇನ್ನೊಂದು ಅಂತದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲಿ ನಾವು ನಿಮ್ಗೆ ಪ್ರೊವೈಡ್ ಮಾಡ್ತಿರೋಂತ ಸಿಸ್ಟಮ್ ಏನಿದೆ ಇದು ಸೋಲಾರ್ ಇಂದನೂ ವರ್ಕ್ ಆಗುತ್ತೆ. ಇಫ್ ನಿಮ್ಗೆ ಎಮರ್ಜೆನ್ಸಿ ಇದೆ ಅಂದ್ರೆ ಎಲೆಕ್ಟ್ರಿಸಿಟಿಯಲ್ಲೂ ವರ್ಕ್ ಮಾಡ್ಕೋಬಹುದು. ಜೊತೆಗೆ ಕಂಪ್ಲೀಟ್ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಇರುವಂತ ಮೋಟಾರ್ ಪಂಪ್ ಬರುತ್ತೆ, ವಿ ಎಫ್ ಡಿ ಸಿಗುತ್ತೆ, ಅದಕ್ಕೆ ಬೇಕಾಗಿರುವಂತ ಪ್ರೊಟೆಕ್ಷನ್ಸ್ ಯೂನಿಟ್ ಏನಿದೆ ಅದೆಲ್ಲದೂ ಬರುತ್ತೆ. ದಯಮಾಡಿ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಆಫೀಸ್ ಸಂಖ್ಯೆಗೆ ಫೋನ್ ಮಾಡಿ ತಿಳ್ಕೊಬಹುದು. ಅದಲ್ಲದೆ ನೀವು ನಮ್ಮ ಮೋಟಾರ್ ಪಂಪ್ ನ ಕ್ವಾಲಿಟಿ ಎಲ್ಲ ಹೆಂಗಿದೆ ಏನಿದೆ ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಶಕ್ತಿ ಪಂಪ್ಸ್ ಅಲ್ಲಿ ನಿಮ್ಗೆ ಸುಮಾರು ಒಂದು ಎಚ್ ಪಿ ಇಂದ ಪಂಪ್ ಸೆಟ್ ಸ್ಟಾರ್ಟ್ ಆದ್ರೆ ನೂರು ಎಚ್ ಪಿ ವರೆಗೂ ಸೋಲಾರ್ ಪಂಪ್ಸ್ ಗಳು ಸಿಗುತ್ತೆ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಒಂದು ಐದು ಎಚ್ ಪಿ ಪಂಪ್ ಸೆಟ್ ಅನ್ನು ನಾವು ಹಾಕಿ ಡೆಮೋ ಮಾಡಿರುವಂತದ್ದು. ವೆದರ್ ನೋಡ್ತಾ ಇದ್ದೀರಾ, ಇಂಥ ವೆದರ್ ಅಲ್ಲಿ ಸೂರ್ಯನ ಬೆಳಕು ನೇರವಾಗಿ ಏನು ಬೀಳ್ತಾನೆ ಇಲ್ಲ. ಇಂಥ ಟೈಮಲ್ಲೂ ಪಂಪ್ ಆನ್ ಆಗಿದೆ, ನಡೀತಾ ಇದೆ. ಜೊತೆಗೆ ಈ ಏನ್ ವಿ ಎಫ್ ಡಿ ಇದೆ, ಇದನ್ನ ನಾವು ವಿ ಎಫ್ ಡಿ ಅಂತ ಹೇಳ್ತೀವಿ. ಇಲ್ಲಿ ಇರೋಂತ ಇದೆಲ್ಲ ಪ್ರೊಡಕ್ಷನ್ಸ್ ಯೂನಿಟ್ ಇದೆ, D C fuse, A C ಫ್ಯೂಸ್ಗಳು, M C B ಮತ್ತೆ ಎಸ್ ಪಿ ಡಿಗಳಿದೆ. ಅದಲ್ಲದೆ ನಿಮ್ಗೊಂದು ಇಲ್ಲೊಂದು ಕೆಂಪು ಕಲರ್ ಏನ್ ಕಾಣ್ತಾ ಇದೆ, ಇದನ್ನ ಚೇಂಜ್ ಓವರ್ ಸ್ವಿಚ್ ಅಂತ ಹೇಳ್ತೀವಿ. ನೀವು ಇದನ್ನ ಸೋಲಾರ್ ಇಂದ ಬಳಸಬೇಕಾದ್ರೆ ಸೋಲಾರ್ ಕಡೆಯಿಂದ ಬಳಸಬಹುದು. ಈವನ್ ಎಲೆಕ್ಟ್ರಿಸಿಟಿ ಇಂದ ಬೇಕು ಅಂತ ಇದ್ದಾಗ ನೀವು ಎಲೆಕ್ಟ್ರಿಸಿಟಿನಲ್ಲೂ ಕೂಡ ಇದನ್ನ ಚೇಂಜ್ ಮಾಡಿಟ್ರೆ ಪವರ್ ಇದ್ದಾಗ ಎಲೆಕ್ಟ್ರಿಸಿಟಿನಲ್ಲೂ ವರ್ಕ್ ಆಗುತ್ತೆ.
ಇಲ್ಲೇನ್ ನೋಡ್ತಾ ಇದ್ರಿ, ಇದು ಶಕ್ತಿ ಪಂಪ್ಸ್ ನ ಮೋಟರ್ಗಳು ಕಂಪ್ಲೀಟ್ ಎಲ್ಲ S S three nought four ಅಲ್ಲಿ ಬಿಲ್ಡ್ ಆಗಿರುತ್ತೆ. ಇದ್ರ ಒಳಗಡೆ ಇರುತ್ತೆ ಇಂಪ್ಲಸ್, ಬೋಲ್ ಎಲ್ಲದೂ ಕೂಡ S S three nought four ಅಲ್ಲಿ ಇರುತ್ತೆ. ಹಾಗಾಗಿ ಇದು ರಸ್ಟ್ ಬರುವಂತದ್ದು, ಜಂಗ್ ಬರೋದು, ಬೇಗ ಹಾಳಾಗುವಂತದ್ದು ಏನೂ ಇರಲ್ಲ. ಅದ್ರ ಜೊತೆಗೆ ಇದರ ಎಫಿಷಿಯನ್ಸಿ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿನೇ ನಾವು ಓಪನ್ ಆಗಿ ಹೇಳ್ತಾ ಇದೀವಿ, ಬೇರೆ ಕಂಪನಿಯವರ ಮೋಟಾರ್ ಪಂಪ್ಗಳ ಜೊತೆಗೆ ನೀವು ಕಂಪೇರ್ ಮಾಡಿದ್ರೆ ಸುಮಾರು ಒಂದ್ ನಲ್ವತ್ತು ಪರ್ಸೆಂಟ್ ಅಷ್ಟು ಎಕ್ಸ್ಟ್ರಾ ಡಿಸ್ಚಾರ್ಜ್ ಕೂಡ ಸಿಗುತ್ತೆ. ಮೋಟಾರ್ ಪಂಪ್ ನ ಎಫಿಷಿಯನ್ಸಿ ಒಳ್ಳೇದಿದ್ರೆ ನಿಮ್ಗೆ ಇಂಥ ವೆದರ್ ಅಲ್ಲೂ ಕೂಡ ವರ್ಕ್ ಆಗುತ್ತೆ. ಇಲ್ಲಿ ಸೋಲಾರ್ ಪಂಪ್ ಸೆಟ್ ಅಂದ್ರೆ ಏನ್ ಇರ್ತಾರೆ, ಸೋಲಾರ್ ಪ್ಯಾನಲ್ ನಾನು ಎಲ್ಲೋ ಒಂದ್ ಕಡೆ ಹಾಕ್ಬಿಟ್ಟೆ, ಆ ಯಾವ್ದೋ ಒಂದ್ ಮೋಟರ್ಗೆ ಕನೆಕ್ಟ್ ಮಾಡ್ಬಿಟ್ಟೆ, ನಿನಗೆ ಅದ್ ಮಾಡ್ಕೊಡ್ತೀನಿ ಇದ್ ಮಾಡ್ಕೊಡ್ತೀನಿ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ. ಸೋಲಾರ್ ಪಂಪ್ ಸೆಟ್ ಅಂದ್ರೆ ಎಲ್ಲದೂ ಸ್ಟಾರ್ಟ್ ಆಗುತ್ತೆ. ಈವನ್ ನೀವಿಲ್ಲಿ ನೋಡ್ತಾ ಇರೋಂತ ಸೋಲಾರ್ ಪ್ಯಾನಲ್ಸ್ ಈಗೆಲ್ಲ ತುಂಬಾ ಅಡ್ವಾನ್ಸ್ ವರ್ಷನ್ ಇದೆ. ಇದೆಲ್ಲ ಬೈಫೇಶಿಯಲ್ ಅಂತ ಹೇಳ್ತೀವಿ. ಮೇಲೆ ಮತ್ತೆ ಕೆಳಗಡೆಯಿಂದ ಏನಾದ್ರು ರಿಫ್ಲೆಕ್ಷನ್ಸ್ ಇದ್ರೆ ಕೆಳಗಡೆಯಿಂದನೂ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಮೂವತ್ ಪರ್ಸೆಂಟ್ ವರ್ಗು ಪವರ್ ಜನರೇಟ್ ಆಗುತ್ತೆ. ಮತ್ತೆ ನಾವು ಹಾಕುವಂತ ಸ್ಟ್ರಕ್ಚರ್ ಏನಿದೆ, ಈ ಮೌಂಟೇನ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ ಇದನ್ನ. ಈ ಸ್ಟ್ರಕ್ಚರ್ ತುಂಬಾನೇ ಇಂಪಾರ್ಟೆಂಟ್ ನಿಮ್ಗೆ. ಈ ಪ್ಯಾನಲ್ಗಳು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಷ್ಟು ವಾರಂಟಿಯನ್ನ ಪ್ರೊವೈಡ್ ಮಾಡ್ತಾ ಇದೀವಿ, ಪರ್ಫಾರ್ಮೆನ್ಸ್ ವಾರಂಟಿ. ಮೂವತ್ ನಲ್ವತ್ತು ವರ್ಷ ಲೈಫ್ ಬರುವಂತ ಪ್ಯಾನಲ್ ಗಳನ್ನ ತಗೊಂಡೋಗಿ ಹೇಗ್ ಬೇಕಾಗಿ ಜೋಡಿಸ್ಬಿಟ್ರೆ ಹೇಗ್ ಉಳಿಯುತ್ತೆ ಹೇಳಿ? ನೀವು ಫ್ರೇಮ್ ಏನ್ ಸ್ಟ್ರಕ್ಚರ್ ಇದೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಇದನ್ನ ನಮ್ಮ ಶಕ್ತಿ ಪಂಪ್ಸ್ ಅಲ್ಲಿ ನಾವೇನ್ ಪ್ರೊವೈಡ್ ಮಾಡ್ತಾ ಇದೀವಿ, ಕಂಪ್ಲೀಟ್ ಹಾಟ್ ಡಿಪ್ ಗ್ಯಾಲ್ವನೈಸ್ ಆಗಿರುತ್ತೆ. ಏಯ್ಟಿ ಮೈಕ್ರಾನ್ಸ್ ಅಲ್ಲಿ ಹಾಟ್ ಡಿಪ್ ಗ್ಯಾಲ್ವನೈಸ್ ಆಗಿರೋದ್ರಿಂದ ಇದು ರಸ್ಟ್ ಬರೋದು ಅಂತದೆಲ್ಲ ಹಾಳಾಗೋದು ಆಗಲ್ಲ. ಜೊತೆಗೆ ತುಂಬಾ ಗಟ್ಟಿಮುಟ್ಟಾಗೂ ಇರುತ್ತೆ. ಜೊತೆಗೆ ಇದನ್ನ ನೀವು ಟ್ರ್ಯಾಕಬಲ್ ಇರುತ್ತೆ, ನೀವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬಹುದು, ಡೌನ್ ಮಾಡ್ಕೊಂಡು ವಾಶ್ ಮಾಡ್ಬೋದು, ಪ್ಯಾನಲ್ಗಳು ಮಾಡೋದು, ಕ್ಲೀನ್ ಮಾಡೋದಕ್ಕೆ. ಇದು ಸಿಸ್ಟಮ್ ಅಂದ್ರೆ ಸೋಲಾರ್ ಪಂಪ್ ಸೆಟ್ ಅಂದ್ರೆ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಅಲ್ಲಿ ಏನೇನ್ ಪ್ರಾಡಕ್ಟ್ ಬರುತ್ತೆ, ಏನಿದೆ, ಹೇಗಿದೆ. ಯಾರೋ ನನಗೆ ಹತ್ತು ಸಾವಿರ ಕಡಿಮೆ ಕೊಡ್ತಾರೆ, ಯಾರೋ ಐವತ್ ಸಾವಿರ ಕಡಿಮೆ ಕೊಡ್ತಾರೆ ಅಂತ ಯೋಚನೆ ಮಾಡ್ಬೇಡಿ. ರೈತರು ಪೂರ್ತಿ ಫಸ್ಟ್ ಇಂದ ಎಂಡ್ ವರ್ಗು ನೀಟಾಗಿ ತಿಳ್ಕೊಂಡು ಆ ನಂತರದಲ್ಲಿ ಪರ್ಚೇಸ್ ಮಾಡಿ.